ನಮ್ಮ ಸತ್ಯೊಳೆನ ಭೂತೊಳೊಂದು ಲೆಪ್ಪಡೆ ಅಪಂಡ ಭೂತೊಳು ಬಂಡ ಏರಂದು ಕೆಂಡ ಯಾನಿಕ್ಲೆಗ್ ಉತ್ತರ ಕೊರ್ಪೆ. ಭೂತೊಳು ಬಂಡ ಏರಿಗೆ ಎನ್ನಗ ವರ್ಷದ ಪದ್ರಾಡು ತಿಂಗಳು ನಮಕ್ ವರ್ಷಗೊಂಜಿ ದಿನ ಭೂತೊಳೆಗೆ ಮಲ್ಪೆರಂಡು. ಓಲು ನಮ್ಮ ಕುಟುಂಬದಿಲ್ಲಲ್ಲ ಭೂತೊಳೆಗೆ ಮಲ್ಪೆರಂಡು. ಈ ಭೂತೊಳೆಗೆ ಬಂಡ ದಾದ ನಮ್ಮ ಇಲ್ಲದ ಯಜಮಾನಿ ನಮ್ಮ ಇಲ್ಲಲ ತೀರಿಯರಿಂದಂಡ ಅತ ನಮ್ಮ ಮರೈಡ್ ಆ ಪಚ್ಚಡೆ ಹೊರಬಡೆ ಬಾರ್ದು ನಮಕ್ ಸಿಂಗದನ ಕಟ್ಟದು ಅವಳು ಮಲ್ಪನ ಚಿತ್ತನ ಸಂಸ್ಕಾರ ಈ ಪೂರ ಕ್ರಮಗಳು ಅವಳು ನಡತದಂಡ ಕುಟುಂಬಕ್ಕೂ ಸೇರವನ ಚಿತ್ತನ ಕ್ರಮ ಆಯ್ತೀರಿ ಅಂದಂಡ ಕುಟುಂಬದಿಲ್ಲಲ್ಲ ದೈವಗೂ ಸೇರಂಡು. ಭೂತ ಏರಿಕೆ ಎನ್ನಗ ಜೀವ ಬುಡ್ದು ತೀರ್ನಂಚಿತ್ತ ನಮ್ಮ ಹಿರಿಯಾಯನ ಆಯನ ಭೂತೊಳಗೆ ಬಂಡ ಪದ್ನಾಜಕ್ಕೆ ಸೇರ್ಸವನು ಓಲು ಕುಟುಂಬದಿಲ್ಲ ಕುಟುಂಬದಿಲ್ಲ ಪದ್ನಾಜಿರ ಬಲಸದು ಆಯಗ್ ಆ ಪದ್ನಾಜಿರ ಸೇರ್ಸನಗ ಇಂಚ ತೀರ್ ದೇವರಾಗಿನಾತಾರೆ ನನ್ನ ಕುಟುಂಬಡು ಆ ಅಪ್ಪೆಗೆ ಮಗೆ ಅದು ತಮ್ಮಲೆಗೆ ಅರವತ್ತೆ ಅದು ಜೋಕುಲೆಗೆ ಅಮ್ಮೆ ಅದು ಇರ್ ನನಲ ಇಪ್ಪಡು ಬಂದ್ಬಿಡು ಉದ್ದೇಶಡು ಒಂಜಿರ ಒಯ್ತದ ಮೂಜಿ ಸರ್ತಿ ತುಂಬಿರೋಯ್ತು ಪದ್ನಾಜಕ್ಕೆ ಸೇರ್ಸವನ ಕ್ರಮಕ್ಕೂ ನಮ್ಮ ಭೂತೊಳಗೆ ಬಂದ್ಪನೆ. ಅಂಚಿತ್ತಿನ ಅಕ್ಲೆಗೆ ಭೂತೊಳಗೆ ಮಲ್ಪನಾಗ ಮೂಳು ಚಾವಟ್ಟ ದೈವಳುಲ್ಲತ್ತೆ ಅಕ್ಲೆಗೆ ಧೂಪ ದೀಪ ಕೊರಿಯ ನೆಕ್ ತಂಬಿಲ ಅಂದ್ ಬಣ್ಪನೆ.